ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ರು ಬಸವಣ್ಣನವರು. ಬಸವಣ್ಣನವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ, ಈಗಿನವರೆಲ್ಲರೂ ಪ್ರಮಾಣ ವಚನ ಸ್ವೀಕಾರ ಮಾಡೋದನ್ನ ನೀವು ನೋಡ್ತಿರ್ಲಿ, ಎಷ್ಟೋ ಮಂದಿ ರೈತರ ಮೇಲೆ ಪ್ರತಿಜ್ಞೆ ಮಾಡ್ತಾರೆ, ದೇವರ ಮೇಲೆ ಮಾಡ್ತಾರೆ, ಯಾರ್ಯಾರೋ ಹೇಗ್ಯಾಗೋ ಪ್ರಮಾಣ ವಚನಗಳನ್ನ ಮಾಡ್ತಾರೆ. ಆದ್ರೆ ಬಸವಣ್ಣನವರು ಪ್ರಮಾಣ ವಚನ ಮಾಡಿರ್ತಕ್ಕಂಥದ್ದು ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಂತಹ ಪ್ರಮಾಣ ವಚನ ಸ್ವೀಕಾರ ಮಾಡೋರು ಬರಬೇಕು ಅಂತಂದ್ರೆ, ಬಸವಣ್ಣನವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದಾಗ ಏನು ಪ್ರಮಾಣ ವಚನ ಮಾಡುವಾಗ ಒಂದು ಮೂರು ಸಾಲು ಹೇಳಿದ್ರಲ್ಲ, ಅವು ಯಾವು ಕೂಡ ಬಹಳ ಮಂದಿ ಗೊತ್ತಿರಂಗಿಲ್ಲ. ಗೊತ್ತಿದ್ರೆ ಇದು ಇದ ಟೈಮ್ನಾಗ ಹೇಳಿದ್ದಂತ ಗೊತ್ತಿರಂಗಿಲ್ಲ. ಅವ್ರು ಏನ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ? ಬಸವಣ್ಣನವರು ಅಧಿಕಾರ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ. ಅನ್ನದೊಳಗೊಂದಗುಳ, ಸೀರೆಯೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಇಂದಿಂಗೆ ನಾಡಿಂಗೆ ಎಂದು ಬಯಸಿದೆನಾದರೆ ಕೂಡಲ ಸಂಗಮ ನಾನೇ ಅನ್ನುವಂತಹ ಮಾತನ್ನು ಅವರು ಹೇಳ್ತಾರೆ. ವಿಚಾರ ಮಾಡ್ರಿ, ಎಷ್ಟು ಸೂಕ್ಷ್ಮವಾಗಿ ಐತಿದು. ಅನ್ನದೊಳಗೊಂದಗುಳ, ಆಹಾರ ನಿಗಮ ಏನು ಬಸವಣ್ಣನವರಿಗೆ ಕೊಟ್ಟಿದ್ರಲ್ಲ, ಆ ಆಹಾರ ನಿಗಮದೊಳಗ ಒಂದೇ ಒಂದು ಅನ್ನದಗಳನ್ನ ನಾನು ಸ್ವಂತಕ್ಕಾಗಿ ಬಳಸಿದರೆ, ಸೀರೆಯೊಳಗೊಂದೆಳೆಯ, ಏನು ಸಾರ್ವಜನಿಕರಿಗೆ ಹಂಚುವ ಬಟ್ಟೆಗಳ ಗುಡಾವಣಗಳಿದ್ವಲ್ಲ, ಅದರೊಳಗ ಸೀರೆ ದೋತ್ರಗಳಲ್ಲ, ಆ ದೋತ್ರದೊಳಗ ಸೀರೆ ಒಳಗ ಒಂದು ಎಳೆಯನ್ನ ನಾನೇನಾದ್ರೂ ಬಳಸಿದರೆ, ಹಣದ ಖಜಾನೆ ಅಂತ ಏನ್ ಇರ್ತಿತ್ತಲ್ಲ, ಆ ಖಜಾನೆಯಲ್ಲಿ ಒಂದು ಒರೆಯ, ಅಂದ್ರೆ ಕೊನೆಯದು ಏನಿರ್ತೈತಲ್ಲ ಮೌಲ್ಯ, ಅದ್ರೊಳಗ ಒಂದು ಒರೆಯ ನಾನು ಬಯಸಿದೆನಾದರೆ ಕೂಡಲ ಸಂಗಮನ ಆನೆ ಅನ್ನುವಂತಹ ಮಾತು. ಬಸವಾದಿ ಶರಣರ ಸಾಕ್ಷಿಯಾಗಿ ನಾನು ಅದರ ಮುಟ್ಟೋದಿಲ್ಲ ಅಂತ ಹೇಳ್ತಾನಲ್ಲ, ಅಂತಹ ರಾಜಕಾರಣಿಗಳು ಇನ್ನು ಮುಂದೆ ಈ ರಾಜ್ಯಕ್ಕೆ ಬೇಕಾಗಿದೆ, ರಾಷ್ಟ್ರಕ್ಕೆ ಬೇಕಾಗಿದೆ ಅನ್ನುವಂತಹ ವಿಚಾರ ನಮ್ದು. ನಿಮಗೆಲ್ಲ ಗೊತ್ತು. ಈ ರೀತಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ ಬಸವಣ್ಣನವರು ಮುಂದೆ ಏನ್ ಮಾಡಿದ್ರು ಅಂತಂದ್ರೆ, ಇವ್ರು ನಮ್ಮವರು ಇವ್ರು ನಮ್ಮವರು ಅಲ್ಲ ಅನ್ನುವಂತಹ ರಾಜಕಾರಣವನ್ನು ನಾನು ಮಾಡೋದಿಲ್ಲ, ಎಲ್ಲರೂ ನನ್ನವರು, ಏನ್ ಈ ನಾಡಿನೊಳಗೆ ಬದುಕ್ತಾರಲ್ಲ ಅವ್ರೆಲ್ಲರೂ ನನ್ನವರು ಅನ್ನುವಂತಹ ಭಾವದೊಳಗೆ ನಾ ಬದುಕ್ತೇನೆ. ಅವಾಗ ಒಂದು ಮಾತನ್ನ ಹೇಳ್ತಾನೆ ಬಸವಣ್ಣ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಯಾವಾಗ ಹೇಳಿದ ಮಾತಿದು? ಪ್ರಧಾನಮಂತ್ರಿ ಆದಾಗ ಹೇಳಿದ ಮಾತು. ಬಹುಶಃ ಎಂತಹ ರಾಜಕಾರಣಿಗಳು ಬೇಕಾಗಿದ್ದಾರೆ ಈ ನಾಡಿಗೆ ಅಂತಂದ್ರೆ, ಆ ಕ್ಷೇತ್ರದೊಳಗಿರುವ ಎಲ್ಲಾ ಜನಾಂಗವನ್ನ ಪ್ರೀತಿ ಮಾಡುವ ನಾಯಕರು ಬೇಕಾಗಿದ್ದಾರೆ ಹೊರತಾಗಿ ತನ್ನ ಜಾತಿಯವರನ್ನ ಪ್ರೀತಿ ಮಾಡುವ ನೀಚರನ್ನ ದೂರಿಡುವಂತಹ ಕಾಲ ನಿಮ್ಮೆದುರಿಗಿದೆ ಅಂತಕ್ಕಂಥದ್ದನ್ನ ಹೇಳೋದಿಲ್ಲ. ಅಲ್ಲಿ ತನಕ ನಿಮ್ಮ ಜೀವನಕ್ಕೂ ಒಳ್ಳೇದಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಪಡ್ತೇವೆ. ನಿಮಗೆಲ್ಲ ಗೊತ್ತು, ಎಲ್ಲಾ ಜಾತಿ ಒಳಗೆ ನಾಯಕರ. ಹಿಂದಿನ ಕಾಲಕ್ಕೆ ಸಮಾಜದೊಳಗೆ ಪ್ರಮುಖರು ಅಂತ ಇರ್ತಿದ್ರು. ಇವತ್ತಿನ ದಿವಸ ಹಿರಿಯರು ಇಲ್ದಂಗಾಯ್ತು, ಇವತ್ತಿನ ದಿವಸ ಸಮಾಜದ ಪ್ರಮುಖರು ಇಲ್ದಂಗಾಯ್ತು. ಅಂತೂ ಮಿಕ್ಕಿ ಹಿರಿಯರದಾರಪ್ಪ ಅಂತಂದ್ರೆ ಅವ್ರು ಪಂಚಾಯತಿ ಮೆಂಬರೇ ಹಿರಿಯರಾಗಿರ್ತಾರ ಹೊರತಾಗಿ ಉಳಿದ ಹಿರಿಯರೆಲ್ಲ ಎಲ್ಲಿ ಹೋಗ್ಯಾರಪ್ಪ ಅಂತಂದ್ರೆ ಹಳ್ಳ ಹಿಡಿದು ಹೋಗ್ಯಾರ ಅವ್ರು. ನಿಮ್ಗೆಲ್ಲ ಗೊತ್ತೈತದ. ಈಗ ಪಂಚಾಯತಿ ಮೆಂಬರ್ ಆದ್ರು ಅಂತಂದ್ರೆ ಅವ್ರು ಊರ್ ಹಿರಿಯರ್ ಹಾಕಾರ. ಮುಂದೆ ಅವ್ರ ಅಧಿಕಾರ ಮುಗೀತು ಅಂತಂದ್ರೆ ಮುಗಿದು ಹೋಯ್ತು ಅವ್ರ ಹಿರಿಯತನ. ಅವು ಪಾಪ ಊರಾಗ ಓಣ್ಯಾಗ ಅಡ್ಡಾಡ್ತಿರ್ತಾವ, ಯಾರು ಕೇಳಲ್ಲ ಅವ್ರನ್ನ. ಆ ಪರಿಸ್ಥಿತಿ ಆಗಿದೆ. ಹಿಂದಿನ ಹಿರಿಯರು ಹಾಗಿರ್ಲಿಲ್ಲ. ದುರಂತ ಅಂದ್ರೆ ರಾಜಕಾರಣಿಗಳಾಗಿರ್ತಿದ್ದಿಲ್ಲ. ಯಾರನ್ನ ಈ ಸರಿ ಚುನಾವಣೆಗೆ ನಿಲ್ಲಿಸಬೇಕು ಅಂತ ಅವರು ತೀರ್ಮಾನ ಮಾಡ್ತಿದ್ರು ಈ ದೇಶದೊಳಗೆ ಸ್ವಾತಂತ್ರ್ಯ ಸಿಕ್ಕ ನಂತರದಲ್ಲಿ. ಈಗೇನಾಯ್ತು ಹೇಳಿ ನೋಡೋಣ. ಯಾರ ಹತ್ರ ಹಣ ಹೆಚ್ಚಿದೆ, ಯಾವ ಜಾತಿಯ ಜನ ಹೆಚ್ಚಿದೆ, ಅವರಿಗೆ ಮಾತ್ರ ಸೀಟು ಕೊಡುವ ಪಾಪಿಗಳು ಹುಟ್ಟುಕೊಂಡ್ರೆ ಹೊರತಾಗಿ ಒಳ್ಳೆ ವ್ಯಕ್ತಿಯನ್ನು ನೋಡಿ ಇಲ್ಲವೇ ಇಲ್ಲ. ಅದೆಲ್ಲ ನಿಮಗೆ ಗೊತ್ತಾಯ್ತು. ಮತದಾರರಲ್ಲಿ ಜಾಗೃತಿ ಅಂತಕ್ಕಂತಹದ್ದು ಬಹಳ ಪವಿತ್ರವಾಗಿರುವಂತಹ ಶಬ್ದ ಇದು. ಇದು ಯಾವುದೇ ಜಾತಿಗೆ ಮೀಸಲಾಗಿರ್ತಕ್ಕಂಥದ್ದಲ್ಲ. ಯಾರು ಯಾರು ಸಜ್ಜನರಿದ್ದಾರೆ ಅಂತವರಿಗೆ ಅವಕಾಶ ಕೊಡುವಂತಹ ವೇದಿಕೆ ಇದಾಗೈತೆ ಹೊರತಾಗಿ ಮತ್ತೊಂದು ಯಾವುದು ಅಲ್ಲ ಅಂತಕ್ಕಂತಹದ್ದನ್ನ ನಿಮ್ಮೆಲ್ಲರ ಗಮನಕ್ಕೆ ನಾವು ತರಬೇಕಾಗಿದೆ ಅನ್ನುವಂತಹದ್ದು ನಾವು ನೋಡ್ತಾ ಇದ್ವಿ. ಉದಾಹರಣೆಗಾಗಿ ಲಿಂಗಾಯತ ಸಮಾಜ ತೆಗೆದುಕೊಳ್ಳೋಣ. ಉದಾಹರಣೆಗಾಗಿ ಲಿಂಗಾಯತ ಸಮಾಜ ತೆಗೆದುಕೊಳ್ಳೋಣ. ಲಿಂಗಾಯತ ಸಮಾಜದ ಪ್ರಮುಖರೆಲ್ಲರೂ ಏನು ಕಟ್ಟ, ಇದು ಲಿಂಗಾಯತ ಸ್ವಾಮಿಗಳದು ಒಂದು ಪರಿಸ್ಥಿತಿ ಬರ್ತೈತಿ. ರಾಜಕಾರಣಿಗಳು ಪಕ್ಷ ಕಟ್ಟಾಕ್ ಹೋದ್ರು, ನಾವು ಸ್ವಾಮಿಗಳು ಏನು ಕಟ್ಟಾಕ್ ಹತ್ತಿದ್ವಿ ಅಂತಂದ್ರೆ ಮಠ ಕಟ್ಟಾಕ್ ಹತ್ತಿದ್ವಿ. ಮಠ ಕಟ್ಟು ಹುಚ್ಚು ನಮಗ, ಪಕ್ಷ ಕಟ್ಟು ಹುಚ್ಚು ಅವರಿಗೆ. ಸಮಾಜ ಯಾರು ಕಟ್ಟಾಕ್ ಹತ್ಯಾರಪ್ಪ ಅಂದ್ರೆ ಯಾರೂ ಸಮಾಜ ಕಟ್ಟಾಕ್ ಹತ್ತಿಲ್ಲ ಅನ್ನುವಂತಹದ್ದನ್ನ ನಾವು ಬಹಳ ಪ್ರಾಂಜಲ ಮನಸ್ಸಿನಿಂದ ಒಪ್ಕೊಳ್ಬೇಕಾಗ್ತದೆ ಅಂತಕ್ಕಂಥದ್ದು. ಎಲ್ಲಾ ಸಮಾಜದ ಪರಿಸ್ಥಿತಿನೂ ಹೀಗೆ ಆಗಿದೆ. ಯಾವ ಸಮಾಜಕ್ಕೆ ಸ್ವಾಮಿಗಳದಾರಲ್ಲ ಆ ಸಹ ಕಟ್ಟೋ ಕೆಲಸ ಮಾಡಕತ್ತಾರ. ನನ್ನ ಹಿಡ್ಕೊಂಡು ಹೇಳ್ತೀನಿ ನಾನು ನಿಮಗೆ, ನಾವು ಭಾರಿ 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 ಮಠ ಕಟ್ಟಿದ್ವಿ. ಕಟ್ಟಿ ಕಟ್ಟಿ ಎಷ್ಟು ಕಟ್ಟಿವಪ್ಪ ಅಂದ್ರೆ ಕಸ ಹೊಡೆಯೋರ್ ಗತಿ ಇಲ್ಲದಷ್ಟು ಕಟ್ಟಿಬಿಟ್ಟಿವಿ ನಾವು. ನೀವು ಅವನ್ನೆಲ್ಲ ನೋಡಿದ್ರೆ ಗೊತ್ತಾಕತಿ. ಕಸನ ಹೊಡೆದಿಲ್ಲಲ್ರಿ ಅಜ್ಜರ್ ಅಂತಂದ್ರೆ ಕಸ ಹೊಡೆಯಕ್ ಆಗ್ಲಾರ್ದಷ್ಟು ಕಟ್ಟಿವಿ. ಆದ್ರೆ ಏನು ಉಪಯೋಗ ಆಯ್ತು ಅಂತಂದ್ರೆ ಏನೂ ಉಪಯೋಗ ಆಗ್ಲಿಲ್ಲ. ರಾಜಕಾರಣಿಗಳು ಇವತ್ತು ಈ ಪಕ್ಷದಾಗಿದ್ರೆ ಇದನ್ನು ಹೊಗಳ್ತಾರೆ, ಆ ಪಕ್ಷದಾಗಿದ್ರೆ ಆಗದನ್ನು ಹೊಗಳ್ತಾರೆ. ಈ ಕಡೆ ಬಂದು ಬಿಟ್ರಪ್ಪ ಅಂತಂದ್ರೆ ಅದನ್ನು ತೆಗಳಲಿಕ್ಕೆ ಪ್ರಾರಂಭ ಮಾಡ್ತಾರೆ.